ಕ್ಯಾಬ್ ಡ್ರೈವರ್ ಸೋಗಿನಲ್ಲಿ ಗಾಂಜಾ ಮಾರಾಟ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಇಬ್ಬರು ಆರೋಪಿಗಳ ಬಂಧನ ಆಗಿದೆ. ಕ್ಯಾಬ್ ಡ್ರೈವರ್ಗಳ ಸೋಗಿನಲ್ಲಿ ಗಾಂಜಾ ಮಾರಾಟ ಇದೆ. CCB ಮಾದಕ ದ್ರವ್ಯ ನಿಗ್ರಹದಳ ಪೊಲೀಸರಿಂದ ಅರೆಸ್ಟ್ ಮಾಡಲಾಗಿದೆ. ಬಂಧಿತರಿಬ್ಬರ ಹೆಸರು ಕೂಡ ವಿಜಯ್ ಅಂತೇಳಿ, ಇಬ್ಬರು ಒಂದೇ ಹೆಸರನ್ನು ಇಟ್ಕೊಂಡಿದ್ದಾರೆ. ಯಾದಗಿರಿ ವಿಜಯಪುರದಿಂದ ಬಂದು ಬೆಂಗಳೂರಲ್ಲಿ ಇವರು ಮಾರಾಟ ಮಾಡ್ತಾ ಇದ್ರು. ಸಿಲಿಕಾನ್ ಸಿಟಿಯಲ್ಲಿ ಕ್ಯಾಬನ್ನು ಓಡಿಸ್ತಾ ಇದ್ರು ಈ ಆರೋಪಿಗಳು. ಆರೋಪಿಗಳಿಂದ 25 ಲಕ್ಷ ಮೌಲ್ಯದ 15 ಕೆಜಿ ಗಾಂಜಾವನ್ನು ವಶಕ್ಕೆ ಪಡೆಯಲಾಗಿದೆ. ನೋಡಿ, ಇಬ್ಬರು ವಿಜಯ್ ಕುಮಾರ್ ಅಂತೇಳಿ, ಇಬ್ಬರ ಹೆಸರು ವಿಜಯ್ ಕುಮಾರ್. ಫೋಟೋದಲ್ಲೂ ಕೂಡ ನೀವು ನೋಡ್ತಾ ಇದ್ರಿ. ಕ್ಯಾಬ್ ಡ್ರೈವರ್ಗಳ ಸೋಗಿನಲ್ಲಿ ಗಾಂಜಾ ಮಾರಾಟಕ್ಕೆ ಮುಂದಾಗಿದ್ರು ಇವರು, ಮಾಡ್ತಾ ಇದ್ರು. ಬೆಂಗಳೂರಿನಲ್ಲಿ ಈಗ ಇಬ್ಬರು ಆರೋಪಿಗಳ ಬಂಧನ ಆಗಿದೆ. CCB ಮಾದಕ ದ್ರವ್ಯ ನಿಗ್ರಹದಳ ಪೊಲೀಸರಿಂದ ಇವರನ್ನು ಅರೆಸ್ಟ್ ಮಾಡಲಾಗಿದೆ. ಇಬ್ಬರ ಹೆಸರು ವಿಜಯ್ ಕುಮಾರ್ ಅಂತೇಳಿ, ಯಾದಗಿರಿ ವಿಜಯಪುರದಿಂದ ಬಂದು ಬೆಂಗಳೂರಿನಲ್ಲಿ ಇವರು ಮಾರಾಟವನ್ನು ಮಾಡ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಕ್ಯಾಬ್ ಡ್ರೈವರ್ಗಳ ಸೋಗಿನಲ್ಲಿ ಗಾಂಜಾ ಮಾರಾಟ ದಂಧೆ ಅಂತೂ ಜೋರಾಗಿ ನಡೀತಾ ಇದೆ. ಇವರು ಸಿಕ್ಕಾಕಿಕೊಂಡಿದ್ದು ಹೇಗೆ?
ಖಂಡಿತವಾಗ್ಲೂ ಕುಮಾರ್, ಏನೋ ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ಗಾಂಜಾ ಮಾರಾಟ ಮಾಡ್ತಾ ಇದ್ದಂತಹ ಇಬ್ಬರು ಆರೋಪಿಗಳನ್ನ ಈಗ CCB ಪೊಲೀಸರು ಬಂಧಿಸಿರುವಂತದ್ದು. ಪ್ರಮುಖವಾಗಿ ಇಬ್ಬರ ಹೆಸರು ಕೂಡ ವಿಜಯ್ ಕುಮಾರ್ ಅಂತ. ಸದ್ಯಕ್ಕೆ ಇವರು ಹೊಟ್ಟೆಪಾಡಿಗಾಗಿ ಬೆಂಗಳೂರಿಗೆ ಬಂದು ಕ್ಯಾಬ್ ಚಾಲನೆಯನ್ನ ಮಾಡ್ಕೊಂಡಿರ್ತಾರೆ. ಅದಾದ ಮೇಲೆ ಇವರಿಗೆ ಹಣದ ಮೇಲೆ ಹೆಚ್ಚು ಮೋಹ ಆಗುತ್ತೆ. ಹೀಗಾಗಿ ಪರಿಚಯಸ್ಥರಿಂದ ಗಾಂಜಾವನ್ನ ತೆಗೆದುಕೊಂಡು ಬಂದು ಕಡಿಮೆ ಬೆಲೆಗೆ ಹೆಚ್ಚಿನ ಬೆಲೆಗೆ ಇಲ್ಲಿ ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಐಷಾರಾಮಿ ಜೀವನವನ್ನ ನಡೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಪರಿಚಯಸ್ಥರಿಗೆ ಕಡಿಮೆ ಬೆಲೆಗೆ ಗಾಂಜಾ ಖರೀದಿ ಮಾಡಿ ತದನಂತರ ಹೆಚ್ಚಿನ ಬೆಲೆಗೆ ಕೂಡ ಮಾರಾಟ ಮಾಡ್ತಾ ಇದ್ರ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಇನ್ನು ಮಾದಕ ವಸ್ತುಗಳ ವಿರುದ್ಧವಾಗಿ ನಿರಂತರವಾಗಿ ಸಮರ ಸಾರ್ತಾ ಇರುವಂತಹ ಬೆಂಗಳೂರು ಪೊಲೀಸರೇನಿದ್ದಾರೆ, ಈ ಇಬ್ಬರ ಹೆಡೆಮುರಿ ಕಟ್ಟಿರುವಂತದ್ದು. ಸದ್ಯಕ್ಕೆ ಪರಿಚಯವಿರುವ ಗಿರಾಕಿಗಳಾಗಿರಬಹುದು, ಕಾಲೇಜು ವಿದ್ಯಾರ್ಥಿಗಳು, IT BT ಉದ್ಯೋಗಿಗಳನ್ನ ಟಾರ್ಗೆಟ್ ಮಾಡಿ ಇವರು ಗಾಂಜಾವನ್ನ ಮಾರಾಟ ಮಾಡಿ ಹೆಚ್ಚು ಹೆಚ್ಚು ಹಣವನ್ನ ಗಳಿಸ್ತಾ ಇದ್ರು ಅನ್ನೋದು ಮಾಹಿತಿ ಕೂಡ ಈಗ ಸಿಕ್ಕಿರುವಂತದ್ದು. ಸದ್ಯ ಇವರ ನವರಂಗಿ ಆಟದ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ CCB ಪೊಲೀಸರು ದಾಳಿಯನ್ನ ನಡೆಸಿ ಹೊಸಕೆರೆಹಳ್ಳಿ ಬಳಿ ಇವರು ಗಾಂಜಾವನ್ನ ಕಾರ್ನಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಾ ಇರ್ತಾರೆ. ಆ ವೇಳೆ ದಾಳಿಯನ್ನ ನಡೆಸಿ ಸದ್ಯ ಇಬ್ಬರು ಆರೋಪಿಗಳಿಂದ 25 ಲಕ್ಷ ಮೌಲ್ಯದ 15 ಕೆಜಿ ಗಾಂಜಾ ಮತ್ತು ಒಂದು ತೂಕದ ಮೆಷಿನ್, 2 ಮೊಬೈಲ್ ಹಾಗೂ ಒಂದು ಕಾರನ್ನು ಕೂಡ ಸೀಸ್ ಮಾಡಿದ್ದಾರೆ. ಈ ಸಂಬಂಧ ಗಿರಿನಗರ ಪೊಲೀಸ್ ಠಾಣೆಯಲ್ಲೂ ಕೂಡ FIR ದಾಖಲಾಗಿದೆ. ಇನ್ನುಳಿದ ಆರೋಪಿಗಳಿಗಾಗೂ ಕೂಡ ಪೊಲೀಸರು ಬಲೆಯನ್ನು ಬೀಸಿರುವಂತದ್ದು. ಒಟ್ಟಾರೆಯಾಗಿ ಹೊಟ್ಟೆಪಾಡಿಗಾಗಿ ಬೆಂಗಳೂರಿಗೆ ಬಂದು ಈ ರೀತಿಯಾಗಿ ಗಾಂಜಾವರ ಮಾರಾಟ ಮಾಡಿಕೊಂಡು ಇಲ್ಲಿರುವಂತಹ ಜನರನ್ನ ಮಾದಕ ನಶೆಗೆ ತಳ್ಳುವಂತಹ ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಂತಹ ಆರೋಪಿಗಳನ್ನ ಈಗ CCB ಪೊಲೀಸರು ಖೆಡ್ಡಾಗೆ ಕೆಡವಿ ಗಿರಿನಗರ ಪೊಲೀಸರಿಗೆ ಹಸ್ತಾಂತರ ಮಾಡಿರುವಂತದ್ದು. ಇನ್ನು ಇವರ ಹಿಂದೆ ಅನೇಕ ಆರೋಪಿಗಳು ಇರುವಂತಹ ಅನುಮಾನ ಕೂಡ ಪೊಲೀಸರಿಗಿದೆ. ಹೀಗಾಗಿ ಅವರನ್ನು ಬಂಧಿಸುವಂತಹ ನಿಟ್ಟಿನಲ್ಲಿ ಈಗ ತನಿಖೆ ಕೂಡ ಮುಂದುವರೆದಿರುವಂತದ್ದು. ಹೇಮಕುಮಾರ್.
ವಿಶ್ವನಾಥ್, ಇವರ ಮಾರಾಟದ ಜಾಲ ಹೇಗಿತ್ತು ಅಂತ ಹೇಳಿ, ಅಂದ್ರೆ ಯಾವ ರೀತಿಯಾಗಿ ಎಲ್ಲಿಂದ ಇವರು ತರ್ತಾ ಇದ್ರು, ಜೊತೆಗೆ ಹೇಗೆಲ್ಲ ಪರಿಚಯ ಮಾಡ್ಕೊಳ್ತಾ ಇದ್ರು ಈ IT BT ಉದ್ಯೋಗಿಗಳನ್ನು ಇವರು?
ಜೊತೆಗೆ ಇವರು ಉತ್ತರ ಕರ್ನಾಟಕದಲ್ಲಿರುವಂತಹ ತನ್ನ ಸ್ನೇಹಿತರ ಬಳಿಯೇ ಕಡಿಮೆ ಬೆಲೆಗೆ ಗಾಂಜಾವನ್ನ ತರ್ತಾ ಇದ್ರು ಅನ್ನೋದು ಮಾಹಿತಿ ಕೂಡ ಸದ್ಯಕ್ಕಿದೆ. ಆದ್ರೆ ತನಿಖೆಯ ನಂತರ ಇವರ ಕಬಂಧ ಬಾಹು ಯಾವ ರೀತಿ ಚಾಚಿದೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಗೊತ್ತಾಗ್ಬೇಕಾಗಿದೆ. ಇನ್ನು ಕ್ಯಾಬ್ ಏನು ಚಾಲನೆ ಮಾಡ್ತಾ ಇದ್ರು, ಓಡಿಸ್ತಾ ಇದ್ರು, ಅದೇ ಸಂದರ್ಭದಲ್ಲಿ ಹಲವರನ್ನ ಪರಿಚಯ ಮಾಡ್ಕೊಳ್ತಾ ಇದ್ರು. ಪರಿಚಯ ಮಾಡ್ಕೊಂಡು ಅವರ ನಂಬರ್ ಕೂಡ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಕ್ಯಾಬ್ ನಲ್ಲಿ ಬರುವಂತಹ ಮತ್ತು ಇವರು ಸ್ಥಳೀಯ ಮಟ್ಟದಲ್ಲಿ ಏನು ವಾಸ ಮಾಡ್ತಾ ಇದ್ರಲ್ಲ, ಅಲ್ಲಿ ವಾಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಹಲವರನ್ನ ಪರಿಚಯ ಮಾಡಿಕೊಂಡು ತದನಂತರ ಈ ರೀತಿಯಾಗಿ ಅವರಿಗೆ ಗಾಂಜಾ ಮಾರಾಟ ಮಾಡಿ ಹಣವನ್ನ ಅಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು ಒಂದು ಮಾಹಿತಿ ಕೂಡ ಇದೆ.
Okay
ಇನ್ನು ಹೆಚ್ಚಿನ ತನಿಖೆಯ ನಂತರ ಮತ್ತಷ್ಟು ಮಾಹಿತಿಗಳು ಹೊರಬರಬೇಕಾಗಿದೆ. ಹೇಮಕುಮಾರ್.
okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.